ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಆನ್ಲೈನ್ನಲ್ಲಿ ರೈಲ್ವೇ ಟಿಕೆಟ್ ಬುಕ್ಕಿಂಗ್ ಮಾಡೋಕ್ಕೂ ಮುಂಚೆ ಇವಾಗ ಹೊಸ ರೂಲ್ಸ್ ಜಾರಿಯಾಗಿದೆ. ಏನೇನಂತ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ. ನಮ್ಮ ಸ್ನೇಹಿತರಿಗಾಗಿರ್ಬೋದು ಅಥವಾ ಸಂಬಂಧಿಕರಿಗಾಗಿರ್ಬೋದು ಆನ್ಲೈನ್ನಲ್ಲಿ ರೈಲ್ವೇ ಟಿಕೆಟ್ ಬುಕ್ಕಿಂಗ್ ಮಾಡುವ ಅವಕಾಶವನ್ನ ತೆಗೆದು ಹಾಕಲಾಗಿದೆ ಅನ್ನುವಂತಹ ಸುದ್ದಿಯನ್ನ ರೈಲ್ವೆ ಸಚಿವಾಲಯ ತಿರಸ್ಕಾರ ಮಾಡಿದೆ. ಅದು ಸುಳ್ಳು ಸುದ್ದಿ, ಈ ರೀತಿ ಮಾಡೋ ಹಾಗಿಲ್ಲ ಅಂತ ಏನು ವದಂತಿಗಳು ಹಬ್ಬಿತ್ತು, ಸೊ ಇದನ್ನ ತಿರಸ್ಕರಿಸಿರುವಂಥದ್ದು ರೈಲ್ವೆ ಸಚಿವಾಲಯದ ವಕ್ತಾರರು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಈ ಸುದ್ದಿ ಸುಳ್ಳು ಮತ್ತು ದಾರಿ ತಪ್ಪಿಸುವಂತಹ ವಿಚಾರ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನು ನಾವು ನಮ್ಮ ಫ್ರೆಂಡ್ಸ್ಗಾಗಿರ್ಬೋದು, ಸಂಬಂಧಿಕರಿಗಾಗಿರ್ಬೋದು ರೈಲ್ವೆ ಟಿಕೆಟ್ಸ್ನ ಬುಕ್ ಮಾಡೋ ಹಾಗಿಲ್ಲ ಅನ್ನುವಂತಹ ಸುದ್ದಿ ಸುಳ್ಳು ಅಂತ ಹೇಳ್ಬಿಟ್ಟು ಸ್ಪಷ್ಟಪಡಿಸಿದ್ದಾರೆ. ಹಾಗಿದ್ರೆ ಒಂದಷ್ಟು ನಿಯಮಗಳನ್ನು ಕೂಡ ಜಾರಿ ಮಾಡಲಾಗಿದೆ. ಏನೇನಂತ ನೋಡ್ಕೊಂಬರೋಣ. ಬೇರೆ ಬೇರೆ ಸರ್ನೇಮ್ಗಳಿರುವವರು ಕೂಡ ಪರಸ್ಪರ ಟಿಕೆಟ್ ಅನ್ನ ಬುಕ್ಕಿಂಗ್ ಮಾಡಿಕೊಳ್ಳಬಹುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ರೈಲ್ವೆ ಇಲಾಖೆ ವೆಬ್ಸೈಟ್ನಲ್ಲಿ ಈ I R C T C ಏನಿದೆ ಆ ಒಂದು ವೆಬ್ಸೈಟ್ ಅಲ್ಲಿ ಈ ಟಿಕೆಟ್ ಬುಕ್ಕಿಂಗ್ ಮಾಡೋದಕ್ಕೆ ಕೆಲವೊಂದು ರೂಲ್ಸ್ ಇದೆ. ಅದು ಸ್ನೇಹಿತರು, ಕುಟುಂಬಸ್ಥರ ಮತ್ತು ಸಂಬಂಧಿಕರಿಗೆ ವೈಯಕ್ತಿಕ ಯೂಸರ್ I ಡಿಯನ್ನ ಬಳಸಿ ಟಿಕೆಟ್ ಬುಕ್ ಅನ್ನ ಮಾಡಬಹುದು, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಪ್ರತಿ ವ್ಯಕ್ತಿಗೆ ಎಷ್ಟು ಟಿಕೆಟ್ ಬುಕ್ ಮಾಡಬಹುದು ಅಂತ ನೋಡೋದಾದ್ರೆ, ಅಂದ್ರೆ ನೀವು ಒಬ್ರು ಎಷ್ಟು ಟಿಕೆಟ್ಸ್ ನ ಬುಕ್ ಮಾಡಬಹುದು, ಸೋಲ್ಡ್ ಔಟ್ ಮಾಡ್ಕೋಬಹುದು ಅಂತ ನೋಡೋದಾದ್ರೆ, ಹೊಸ ನಿಯಮದ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ಒಂದು ಖಾತೆಯಿಂದ ಪ್ರತಿ ತಿಂಗಳು ಕೂಡ ಹನ್ನೆರಡು ಟ್ವೆಲ್ವ್ ಟಿಕೆಟ್ಸ್ ನ ಬುಕಿಂಗ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಖಾತೆದಾರರು ಆಧಾರನ್ನ ಆಧಾರ್ ಮತ್ತೆ ದೃಢೀಕರಣವನ್ನ ಹೊಂದಿದ್ರೆ ಅವರು ತಿಂಗಳಿಗೆ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಟಿಕೆಟ್ಗಳನ್ನ ಕಾಯ್ದಿರಿಸಬಹುದು ಕೂಡ, ವೇಟಿಂಗ್ ಲಿಸ್ಟ್ ಅಲ್ಲಿ ಕೂಡ ಇರಿಸಬಹುದು. ಟ್ವೆಂಟಿ ಫೋರ್ ಟಿಕೆಟ್ಸ್ಗೆ ಅವಕಾಶ ಇರುವಂತದ್ದು. ಇನ್ನು ವೈಯಕ್ತಿಕ ಬಳಕೆದಾರರ ಐ ಡಿಗಳನ್ನ ಬಳಸ್ಕೊಂಡು ಏನು ಟಿಕೆಟ್ ಅನ್ನ ನಾವು ಬುಕ್ ಮಾಡಿರ್ತೀವಲ್ವಾ, ಅದನ್ನ ಕೇವಲ ವೈಯಕ್ತಿಕ ಬಳಕೆಗಾಗಿ ಮಾತ್ರ ಬಳಸ್ಕೊಳ್ಬೇಕು ಅನ್ನುವಂತಹ ಒಂದು ಕಟ್ಟುನಿಟ್ಟುಗೊಳಿಸಲಾಗಿದೆ, ಆ ಕ್ರಮವನ್ನ ಜಾರಿ ಮಾಡಲಾಗಿದೆ. ಸೊ ಈ ಟಿಕೆಟ್ಗಳನ್ನ ನಾವು ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡೋ ಹಾಗಿಲ್ಲ. ಈ ರೀತಿ ಏನಾದರೂ ಮಾಡಿದ್ರೆ ಇದು ಅಪರಾಧ ಆಗತ್ತೆ. ರೈಲ್ವೆ ಕಾಯ್ದೆ ನೈನ್ಟೀನ್ ಏಯ್ಟಿ ನೈನ್ ಸಾವಿರದ ಒಂಬೈನೂರ ಎಂಬತ್ತಾರರ ಸೆಕ್ಷನ್ ಒನ್ ಫೋರ್ಟಿ ತ್ರೀ ಅಡಿಯಲ್ಲಿ ಅಪರಾಧ ಅಂತ ಕೂಡ ಇದನ್ನ ಪರಿಗಣಿಸಲಾಗತ್ತೆ, ನೆನಪಿರಲಿ. ಸೊ ಈ ಹೊಸ ನಿಯಮಗಳನ್ನ ಪಾಲನೆ ಮಾಡಿ ಟಿಕೆಟ್ ಅನ್ನ ಬುಕ್ ಮಾಡಿ ಅಂತ ಹೇಳ್ತಾ, ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ Vijayavani Digital ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದ.